ಹಲೋ ಸ್ನೇಹಿತರೆ, Rahula's Kitchenಗೆ ಸ್ವಾಗತ. ಇವತ್ತು ನಾವು ಹುಳ್ಳಿಕಾಳು ಮೊಳಕೆ ಕಟ್ಟಿದ್ದು ಕೀರೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿ ನೋಡೋಣ ಬನ್ನಿ. ಜೊತೆಗೆ ಉಪ್ಸಾರು ಖಾರನೂ ಮಾಡಿ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹುಳ್ಳಿಕಾಳು ಮೊಳಕೆ ಕಾಳು ಒಂದು ಬಟ್ಲು, ಒಂದು ಟೊಮೊಟೊ, ಕೀರೆ ಸೊಪ್ಪು ಎರಡು ಕಟ್ಟು ತಗೊಂಡಿದ್ದೀನಿ. ಅದನ್ನು ತೊಳೆದು ಸಣ್ಣಗೆ ಹಚ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ನಾನು ಕರಿಬೇವು, ಹಸಿಮೆಣ್ಸಿಕಾಯಿ ಮೂರಿಂದ ನಾಲ್ಕು ಹಸಿಮೆಣ್ಸಿಕಾಯಿ ಉದ್ದಕ್ಕೆ ಹಚ್ಕೊಂಡಿದ್ದೀನಿ. ಈರುಳ್ಳಿ ನಾಲ್ಕರಿಂದ ಐದು ಸಣ್ಣ ಹಚ್ಕೊಂಡಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿದಿಟ್ಕೊಂಡಿದ್ದೀನಿ. ಇದಿಷ್ಟು ಒಗ್ಗರಣೆಗೆ. ನಾನು ಉಪ್ಸಾರು ಖಾರದ್ದು ಇಂಗ್ರೀಡಿಯೆಂಟ್ಸ್ನ ತೋರಿಸ್ತೀನಿ. ನಾನು ಹದಿನೈದು ಒಣಗಿನ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಕಾಲು ಟೇಬಲ್ ಸ್ಪೂನ್ ಜೀರಿಗೆ, ಮುಕ್ಕಾಲು ಟೇಬಲ್ ಸ್ಪೂನ್ ಮೆಣಸು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಉಪ್ಪು. ಈಗ ಬನ್ನಿ ಒಂದು ಕುಕ್ಕರ್ ಇಟ್ಕೊಳ್ಳೋಣ. ನೋಡಿ, ಈಗ ಕುಕ್ಕರ್ ಹಾಕ್ಕೊಂಡಿದ್ದೀನಿ. ನಾನು ಈಗ ನಾನು ಹುರುಳಿಕಾಳು ಮೊಳಕೆ ಕಾಳನ್ನ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಕುಕ್ಕರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಆ ಕುಕ್ಕರ್ಗೆ ನಾವು ನಮಗೆ ಉಪ್ಸಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಈಗ ನಾನು ಒಂದು ಟೊಮೊಟೊ ಹಾಕ್ತೀನಿ. ಈಗ ಅದಕ್ಕೆ ನಾನು ಕಾಳಿಗೆ ಸ್ವಲ್ಪ ಉಪ್ಪು ಹಿಡಿಬೇಕಲ್ಲ, ಅದಕ್ಕೋಸ್ಕರ ನಾವು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಕಲ್ಲುಪ್ಪು. ನೋಡಿ, ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ಈಗ ಬನ್ನಿ, ಅಲ್ಲಿಗಂಟ ನಾನು ಉಪ್ಸಾರು ಖಾರ ಅರಿಯೋದನ್ನು ನೋಡೋಣ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ನಾನು ಹದಿನೈದು ಒಣಗಿನ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ನಾನು ಹುರ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಒಂದೇ ಕಡೆ ಬಿಟ್ಕೋಬಾರ್ದು, ಯಾಕಂದರೆ ಅದು ಕಪ್ಪಗಾಗ್ಬಿಡ್ತದೆ ಮೆಣಸಿನ್ಕಾಯಿ. ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಹುರ್ಕೊಳ್ತಾ ಇರಬೇಕು.
ನೋಡಿ, ಈಗ ಆಗಿದೆ. ಈ ಥರ ಹುರಿದು ಮಡಿಕೋಬೇಕು. ನೋಡಿ, ಈಗ ಬನ್ನಿ ಒಂದು ತಟ್ಟೆಗೆ ಹಾಕ್ಕೊಂಡು ತಣ್ಣಗೆ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊತೀನಿ. ಆ ಮಿಕ್ಸಿ ಜಾರ್ಗೆ ಒಣಗಿನ ಮೆಣಸಿನ್ಕಾಯಿ ಹುರಿದಿರೋದನ್ನ ಹಾಕ್ಕೊಳ್ತಾಯಿದ್ದೀನಿ. ಈಗ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮುಕ್ಕಾಲು ಟೇಬಲ್ ಸ್ಪೂನ್ ಮೆಣಸು, ಕಾಲು ಟೇಬಲ್ ಸ್ಪೂನ್ ಜೀರಿಗೆ, ಹುಣಸೆಹಣ್ಣು, ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಈಗ ನೋಡಿ, ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಉಪ್ಸಾರು ನೀರು ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರ್ತದೆ, ಆಮೇಲೆ ಕೆಡೋದಿಲ್ಲ ಬೇಗ. ಇದು ನಾವು ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿ ಮಡಿಕೋಬೋದು ಒಂದು ಹದಿನೈದು ದಿವಸದ ಗಂಟ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಂಡು ಆಗಿದೆ. ಈಗ ರೆಡಿ ಆಯಿತು. ನೋಡಿ, ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವು ಉಪ್ಸಾರು ಖಾರದ ಜೊತೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ರೊಟ್ಟಿ ಮಾಡ್ಕೊಂಡು ಹಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಈಗ ನಾನು ಉಳಿದಿರುವಂಥ ಈ ಮಿಕ್ಸಿ ಜಾರಲ್ಲಿರೋ ಖಾರನ ಟೊಮೊಟೊ ಬೇಯಿಸ್ಕೊಂಡಿದ್ದೀನಲ್ಲ, ಆ ಟೊಮೊಟೊಗೆ ಗ್ರೈಂಡ್ ಮಾಡ್ಕೊತೀನಿ ಹಾಕ್ಕೊಂಡು. ಈಗ ಕಾಳು ಬೆಂದಿದೆಯಾ ನೋಡೋಣ. ನೋಡಿ, ವಿಷಲ್ ತೆಗಿತಾ ಇದ್ದೀನಿ. ಲಿಡ್ನ ಕ್ಲೋ ಓಪನ್ ಮಾಡಿ ಅದು ಟೊಮೊಟೊ ಎತ್ತಿ ಆರೋದಕ್ಕೆ ಬಿಡ್ತೀನಿ. ಬಿಸಿ ಇರುತ್ತಲ್ಲ ಅದು, ಗ್ರೈಂಡ್ ಮಾಡಬೇಕಲ್ಲ ಮಿಕ್ಸಿಲಿ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗಬೇಕು. ಈಗ ನೋಡಿ, ಕಾಳು ಬೆಂದಿದೆ. ಈಗ ನಾನು ಸೊಪ್ಪು ಹಾಕ್ಕೊಳ್ತೀನಿ. ಈಗ ಸೊಪ್ಪು ಹಾಕ್ತಾಯಿದ್ದೀನಿ ನಾನು. ನೋಡಿ ನೋಡಿ ಈಗ ಅದನ್ನೆಲ್ಲ ಸೇರಿಸಿ ಒಂದು ಸತಿ ಕಾಳು ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ನಾನೀಗ ಕಾಳಿಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ನಲ್ಲ, ಈಗ ಇನ್ನು ಸ್ವಲ್ಪ ನೋಡಿಕೊಂಡು ನಿಮಗೆ ಇನ್ನೆಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಜೊತೆಗೆ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಾನೀಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ಆಮೇಲೆ ಸೊಪ್ಪು ಜಾಸ್ತಿ ಇದನ್ನು ಬೇಯಿಸ್ಕೊಳ್ಬಾರ್ದು. ಇದನ್ನು ಬೆಂದರೆ ಸೊಪ್ಪು ಸ್ವಲ್ಪ ಇದಾಗ್ಬಿಡ್ತದೆ, ಮೆತ್ತ ಮೆತ್ತಕ್ಕಾಗ್ಬಿಡ್ತದೆ, ಸಿಕ್ಕದೇ ಇಲ್ಲ ಸೊಪ್ಪು. ಒಂದು ಕುದಿ ಬತ್ತಿದಂಗ್ಲೇ ಸ್ಟವ್ ಆಫ್ ಮಾಡ್ಕೋಬೇಕು. ನೋಡಿ, ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಈಗ ನಾವು ಸುತ್ತ ಸ್ವಲ್ಪ ಉಪ್ಪು ಹಿಡಿಬೇಕು ಅಂದರೆ ಸೌಟಲ್ಲಿ ತಿರುಗಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊತೀನಿ. ನೋಡಿ, ಈಗ ಆಗಿದೆ. ನಾನು ಇದು ಸೊಪ್ಪು ಕಾಳು ಸಪ್ರೇಟಾಗಿ ಎತ್ಕೊತೀನಿ ಇವಾಗ.
ನೋಡಿ, ಈಗ ಸೊಪ್ಪು ಎತ್ಕೊಂಡಾಗಿದೆ, ಕಾಳು ಸೊಪ್ಪು. ಇದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು ಪಲ್ಯ ಮಾಡೋದಕ್ಕೆ. ಈಗ ಬನ್ನಿ ಒಂದು ಪ್ಯಾನ್ ಇಟ್ಕೊಳ್ಳೋಣ ಒಗ್ಗರಣೆ ಮಾಡೋಕ್ಕೆ. ಈಗ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಈಗ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಿದ್ದೀನಿ. ಈಗ ಈಗ ನಾನು ಹಸಿಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ಎಣ್ಣೆಗೆ. ಇದು ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಇದು ಫ್ರೈ ಆದಮೇಲೆ ಕರಿಬೇವು ಹಾಕ್ಕೊತೀನಿ. ಕರಿಬೇವು ಅಷ್ಟೇ ಬೇಕಿದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನೋಡಿ, ಈಗ ಕರಿಬೇವು ಹಾಕಾಗಿದೆ. ಈಗ ನಾನು ಈರುಳ್ಳಿ ಹಾಕ್ಕೊತೀನಿ. ಮೊಳಕೆ ಕಾಳು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಸೊಪ್ಪು ಅಷ್ಟೇ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ವಾರದಲ್ಲಿ ಒಂದೆರಡು ದಿನ ಮೊಳಕೆ ಕಾಳು ಸೊಪ್ಪುಗಳು ನಾವು ತಿಂತಾ ಇರಬೇಕು, ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಈಗ ನಾನು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ ಈರುಳ್ಳಿಗೆ. ಆಮೇಲೆ ನಾವು ಸಂಡೇ ಹೊತ್ತು ನಾನ್ ವೆಜ್ ಮಾಡ್ತೀವಿ. ನಾನ್ ವೆಜ್ ಮಾಡಿ ನೆಕ್ಸ್ಟ್ ಡೇಗೆ ನಾವು ಉಪ್ಸಾರೇ ನಾನು ಮಾಡ್ಕೊಳ್ಳೋದು ಜಾಸ್ತಿ. ಯಾಕಂದರೆ ಅದು ನಾವು ನೆಕ್ಸ್ಟ್ ಡೇಗೆ ಡೈಜೆಷನ್ ಚೆನ್ನಾಗಾಗುತ್ತೆ ಉಪ್ಸಾರು ಮಾಡ್ಕೊಂಡು ಊಟ ಮಾಡಿದ್ರೆ, ನಾನ್ ವೆಜ್ ತಿಂದಿರ್ತೀವಲ್ಲ, ಹಾಗಾಗಿ ನಾನು ಉಪ್ಸಾರೇ ಮಾಡೋದು. ಈಗ ನೋಡಿ, ಫ್ರೈ ಆಗಿದೆ. ಈಗ ಸೊಪ್ಪು ಹಾಕ್ಕೊತೀನಿ. ಈಗ ಸೊಪ್ಪು ಹಾಕ್ಕೊಂಡು ನಾನು ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಈಗ ಒಂದು ಸತಿ ಒಂದೆರಡು ಸೆಕೆಂಡು ಫ್ರೈ ಆಗಬೇಕಿದು ಸೊಪ್ಪು, ಜಾಸ್ತಿ ಫ್ರೈ ಮಾಡಬೇಡಿ. ಈಗ ನೋಡಿ, ನಾನು ಮೇಲೆ ಕಾಯಿ ತುರಿದಿರೋಂಥದ್ದನ್ನ ಮೇಲೆ ಹಾಕ್ಕೊತೀನಿ. ನೋಡಿ, ಈಗ ನಾನು ಅದನ್ನು ಮತ್ತೆ ಎಲ್ಲ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಈಗ ರೆಡಿಯಾಗಿದೆ. ಈಗ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಅದ್ರ ಕೊತ್ತಂಬರಿ ಸೊಪ್ಪು ಏನು ಕಾಣಲ್ಲ ಫ್ಲೇವರ್ಗೆ, ಆದರೂ ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಳಿ, ಬೇಡ ಬೇಡ ಅಂದರೆ. ಈಗ ರೆಡಿಯಾಗಿದೆ. ಈ ಕಡೆ ನಾವು ಉಪ್ಸಾರನ್ನ ಆ ಟೊಮೊಟೊ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಖಾರದ ಜೊತೆಗೆ, ಅದನ್ನು ಉಪ್ಸಾರೊಳಕ್ಕೆ ಹಾಕ್ಕೊತೀನಿ. ಈಗ ನೋಡಿ, ಈಗ ಇದು ನಾನು ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಅದರೊಳಕ್ಕೆ ಹಾಕ್ಕೊತೀನಿ. ಈಗ ಈಗ ನಾನು ಸೌಟಲ್ಲಿ ಒಂದು ಸತಿ ತಿರುಗಿಸ್ಕೊಳ್ತೀನಿ ಎಲ್ಲನೂ. ಈಗ ಸ್ಟವ್ ಆನ್ ಮಾಡಿ ಒಂದು ಮಳ್ಳು ಬರಬೇಕಿದು. ನೋಡಿ, ಈಗ ಈಗ ಒಂದು ಸ್ವಲ್ಪ ಸಾಂಬಾರು ಕುದಿಬೇಕಿದು. ನೋಡಿ, ಕುದೀತಿದೆ. ಈಗ ರೆಡಿ ಆಯಿತು ಉಪ್ಸಾರು. ಜೊತೆಗೆ ಪಲ್ಯನೂ ರೆಡಿ ಆಯಿತು, ಮತ್ತು ಖಾರನೂ ರೆಡಿಯಾಗಿದೆ. ಇದ್ರ ಜೊತೆಗೆ ಮುದ್ದೆ ಜೊತೆಗೆ ಸರ್ವ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರ್ತದೆ. ನೋಡಿ, ಸೂಪರಾಗಿ ಬಂದಿದೆ ಆರೋಗ್ಯಕರವಾದ ಉಪ್ಸಾರು, ಮೊಳಕೆ ಕಾಳು ಉಪ್ಸಾರು ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬರಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.